Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
Lok Sabha election ನಂತರ ಈಗ ಬೈ ಎಲೆಕ್ಷನ್ನ ಸರದಿ, ಅದಕ್ಕೂ ಕೂಡ ಈಗ ಆಕಾಂಕ್ಷಿಗಳ Lobby ಹೆಚ್ಚಾಗ್ತಿದೆ ಕಾಂಗ್ರೆಸ್ನಲ್ಲಿ. Channapatna, Sandur ಹಾಗೆಯೇ Shiggavi ಈ ಮೂರು ಕಡೆ ಕೂಡ ಎಲೆಕ್ಷನ್ ಇದೆ, ಬೈ ಎಲೆಕ್ಷನ್. Shiggavi ಕ್ಷೇತ್ರಕ್ಕೆ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಬೇಡಿಕೆ ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಾ ಇದೆ. ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮೀಸಲಿರಿಸೋದಕ್ಕೆ ಈಗ ಒತ್ತಡ ಕೇಳಿ ಬರ್ತಾ ಇದೆ. ಈ ಬಾರಿಯೂ ಕೂಡ ಅಲ್ಪಸಂಖ್ಯಾತರಿಗೆ ಅವಕಾಶವನ್ನು ಕೊಡಿ ಅಂತ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ನಿಂತಹ ಸಂದರ್ಭದಲ್ಲೂ ಕೂಡ ಅಲ್ಪಸಂಖ್ಯಾತರಿಗೆ ಮಣೆ ಹಾಕಲಾಗಿತ್ತು. ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ನೀಡುವಂತೆ ಒಂದ್ ಕಡೆ ಲಿಂಗಾಯತ ನಾಯಕರು ಒತ್ತಾಯ ಮಾಡ್ತಿದ್ದಾರೆ. ಬೇಡ, ಲಾಸ್ಟ್ ಟೈಮ್ ಸೋತಿರೋದು ನೋಡಿದ್ದೀರಾ, ಯಾಕೆ ಮತ್ತೆ ಕೊಡಬೇಕು, ಲಿಂಗಾಯತರಿಗೆ ಕೊಡೋಣ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಅಂತ ಹೇಳಿ ಈಗ ಲಿಂಗಾಯತರಿಗೆ ಕೊಟ್ಟರೆ ಮಾತ್ರ BJP ಯನ್ನು ಸೋಲಿಸೋದಕ್ಕೆ ಕಾರಣ ಒಂದು ಸಾಧ್ಯತೆ ಇದೆ ಅಂತ. ಈ ಬಗ್ಗೆಯೂ ಕೂಡ ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಚರ್ಚೆ ನಡೀತಿದೆ. Shiggavi ಕ್ಷೇತ್ರಕ್ಕೆ ಲಿಂಗಾಯತರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಬೈ ಎಲೆಕ್ಷನ್ ಒಂದ್ ಕಡೆ Channapatna ದಲ್ಲಿ DK ನಿಲ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾತು ಇದೆ. ಆದರೆ Shiggavi ಕ್ಷೇತ್ರ ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ news ಡೆಸ್ಕ್ನಿಂದ. ಪ್ರಸನ್ನ, ಈಗ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಕಡೆಗೆ ಎಲ್ಲರ ಚಿತ್ತ ಇದೆ. ಟಿಕೆಟ್ಗಾಗಿ ಈಗ Lobby ಕೂಡ ಶುರುವಾಗಿದೆ. ಯಾರ್ಯಾರು ಮುಂಚೂಣಿಯಲ್ಲಿದ್ದಾರೆ, ಯಾವ ಸಮುದಾಯ ಈಗ ಹೆಚ್ಚಿನ ಒತ್ತಡ ಹಾಕ್ತಿದೆ ಅಂತ?
ಅವಿನಾಶ್, ಲೋಕಸಭೆಯಲ್ಲಿ ಒಂದಷ್ಟು ಸ್ಥಾನಗಳನ್ನ ಕಡಿಮೆ ಗಳಿಸಿದಂತ ಕಾಂಗ್ರೆಸ್ ಉಪಚುನಾವಣೆ ಮೂರು ಕ್ಷೇತ್ರಗಳಿಗೆ ನಿಗದಿ ಆಗೋದಕ್ಕಿದೆ, ಅಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುವ ಮೂಲಕ ತನ್ನ ನಂಬರ್ನ ಹೆಚ್ಚು ಮಾಡ್ಕೋಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದೆ. ಈ ಕಾರಣಕ್ಕೋಸ್ಕರ ಈಗ ಆಡಳಿತ ಪಕ್ಷ ಇರುವಂತಹ ಕಾರಣಕ್ಕೋಸ್ಕರ ಆ ರೀತಿಯ ವಾತಾವರಣ ಗೆಲುವಿಗೆ ಪೂರಕವಾಗಿರುತ್ತೆ ಅಂತ ಹೇಳಿ ಆಕಾಂಕ್ಷಿಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. Channapatna ಕ್ಷೇತ್ರದ ಬಗ್ಗೆ ಈಗಾಗಲೇ DK Shivakumar ಅವರು ಮತ್ತು DK Suresh ಅವರು ಅಲ್ಲಿ ಒಂದು ರೀತಿಯ ಟವೆಲ್ ಅನ್ನ ಹಾಕಿ ನಾಡಿಮಿಡಿತವನ್ನು ಅರಿಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಕಾರಣಕ್ಕೋಸ್ಕರ Channapatna ಬಹುತೇಕ ಅವರಲ್ಲಿ ಇಬ್ಬರಲ್ಲಿ ಒಬ್ಬರು ಅನ್ನುವಂಥದ್ದು ಬಹುತೇಕ ನಿರ್ಧಾರ ಆಗುತ್ತೆ. ಇನ್ನು Sandur ಕ್ಷೇತ್ರದ ಉಪಚುನಾವಣೆಗೆ ಬಹುತೇಕ ತುಕಾರಾಮ್ ಅವರ ಪತ್ನಿ ಅಥವಾ ಪುತ್ರಿಗೆ ಟಿಕೆಟ್ ಅನ್ನ ಕೊಡಬಹುದು. ಅಲ್ಲಿಯೂ ಕೂಡ ತುಕಾರಾಮ್ ಅವರ ಕುಟುಂಬಸ್ಥರಿಗೆ ಬಹುತೇಕ ಟಿಕೆಟ್ ನೀಡುವಂಥದ್ದು ಖಚಿತ ಆಗಿದೆ. ಇನ್ನು ಉಳಿದಂತಹ Shiggavi ಕ್ಷೇತ್ರಕ್ಕೆ ಇದೀಗ ಆಕಾಂಕ್ಷಿಗಳ ಸಂಖ್ಯೆ ಜೋರಾಗಿ ನಡೀತಾ ಇದೆ ಮತ್ತು ಹಿಂದೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸುಮಾರು 3 ಇಲೆಕ್ಷನ್ಗಳಲ್ಲೂ ಕೂಡ Shiggavi ಕ್ಷೇತ್ರದಿಂದ ಅವಕಾಶವನ್ನು ನೀಡಲಾಗಿತ್ತು. ಆದ್ರೆ ಅಲ್ಲಿ Shiggavi ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಈ ಬಾರಿ ಬದಲಾವಣೆಯನ್ನ ಮಾಡಬೇಕು ಅನ್ನುವಂತಹ ಕೂಗು ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ಲಿಂಗಾಯತ ಸಮುದಾಯ, ಅದರಲ್ಲೂ ಪ್ರಮುಖವಾಗಿ ಪಂಚಮಸಾಲಿ ಸಮುದಾಯದ ಅಭ್ಯರ್ಥಿಗಳಿಗೆ Shiggavi ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಕೊಟ್ರೆ BJP ಯನ್ನ ಕಾರ್ನರ್ ಮಾಡಬಹುದು ಅನ್ನುವಂತ ಒಂದು ಪ್ರಸ್ತಾಪವನ್ನ ಲಿಂಗಾಯತ ಸಮುದಾಯದ ನಾಯಕರು ಇಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ವಿರುದ್ಧವಾಗಿ ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟಂತಹ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರಿಗೆ ಮತ್ತೆ ಟಿಕೆಟ್ ಅನ್ನ ಕೊಡಿ ಅನ್ನುವಂತಹ ಆಗ್ರಹ ಕೂಡ ಇದೀಗ ಜೋರಾಗಿ ಕೇಳಿ ಬರ್ತಾ ಇದೆ. ಅವಿನಾಶ,
ಧನ್ಯವಾದ Prasanna.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
Associate sponsor UltraTech Cement. Co-sponsored by Saptagiri NPS University.